ನಾನು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡಿದ್ರು ಕೂಡ ನಂಗೆ ಯಾವುದೇ ಆದ reused content ಬಂದಿಲ್ಲ. ಹಾಗೇನೆ ನನಗೆ ನನ್ನ ವೀಡಿಯೋ ಡಿಲೀಟ್ ಕೂಡ ಆಗಿಲ್ಲ. ಜೊತೆಗೆ ಹಳೆ ವೀಡಿಯೋಗಿಂತ ನೆಕ್ಸ್ಟ್ ಟೈಮ್ ಹಾಕಿರೋ ವೀಡಿಯೋಗಳಿಗೆ ಜಾಸ್ತಿ ವ್ಯೂಸ್ ಬರ್ತಾ ಇದೆ. ನಾನು ಆಲ್ಮೋಸ್ಟ್ ಟೂ ಹಂಡ್ರೆಡ್ ರಿಪೀಟೆಡ್ ವೀಡಿಯೋಸ್ಗಳನ್ನೇ upload ಮಾಡಿದ್ದೀನಿ. ನೀವು ನೋಡ್ಬೋದು, ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ನಾನು ಎಲ್ಲ ರಿಪೀಟೆಡ್ ವೀಡಿಯೋಸ್ಗಳನ್ನೇ ಹಾಕಿದ್ದೀನಿ.
Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೈಸ್, ತುಂಬ ಜನ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡೋದ್ರ ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿಕೊಂಡು ಸ ಮಾನಿಟೈಸೇಷನ್ ಮಾನಿಟೈಸೇಷನ್ನ ಆನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟಪಡ್ತಿರ್ತೀರ. ನಾನು ನನ್ನ ಎವ್ರಿ ವಿಡಿಯೋದಲ್ಲೂ ಎವ್ರಿ ಕಮೆಂಟ್ ಕೂಡ ಇದೇ ರೀತಿ ಇರುತ್ತೆ. ನನಗೆ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ನನಗೆ ಮಾನಿಟೈಸೇಷನ್ ಆಗ್ತಾಯಿಲ್ಲ, ನನಗೆ ವ್ಯೂಸ್ ಕಂಪ್ಲೀಟ್ ಆಗ್ತಾಯಿಲ್ಲ, ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ, ಇದೇ ರೀತಿ ಕಮೆಂಟ್ಗಳು ರಿಸೀವ್ ಆಗ್ತಿದೆ. ಎಲ್ಲರೂ ಒಂದು ಹೋಪ್ ಇಟ್ಕೊಂಡೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ, ನಾನು ಸಕ್ಸಸ್ ಕಾಣ್ತೀನಿ, ನಾನು ಅರ್ನಿಂಗ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ. ಬಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಜನ ಯೂಟ್ಯೂಬ್ನ ಅರ್ಧಕ್ಕೆ ಸ್ಟಾಪ್ ಮಾಡಿರೋರು ಇದ್ದಾರೆ. ಖಂಡಿತ ಹಾಗೆ ಮಾಡೋಕ್ಕೆ ಹೋಗ್ಬೇಡಿ. ಫಸ್ಟ್ ನೀವು ಯೂಟ್ಯೂಬ್ ಚಾನಲ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ, ನನ್ನ ಕೈಲಿ ಆಗುತ್ತಾ ಇಲ್ವಾ ಅಂತ ಹೇಳಿ. ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ಮೇಲೆ ಓಪನ್ ಮಾಡಿದ್ಮೇಲೆ ಮತ್ತೆ ಯಾವತ್ತೂ ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ಹೇಗಾದರೂ ನಿಮ್ಮ ಯೂಟ್ಯೂಬ್ ಚಾನಲ್ನ ಮುಂದುವರ್ಸ್ಕೊಂಡು ಹೋಗಿ. ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಬಟ್ ನಿಮಗೆ ಗೊತ್ತಾ, ನಾವು ಫೋರ್ ತೌಸಂಡ್ ವಾಚವನ್ನು ಕಂಪ್ಲೀಟ್ ಮಾಡೋಕ್ಕೆ ತುಂಬಾ ಕಷ್ಟ. ಬಟ್ ಟೆನ್ ಎಮ್ ವ್ಯೂಸ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಅದು ನಮ್ಮ ನಾವು ಶಾರ್ಟ್ ವಿಡಿಯೋ upload ಮಾಡೋದ್ರ ಮೂಲಕ. ಲಾಂಗ್ ವಿಡಿಯೋದಲ್ಲಿ ಆದರೆ ಇಷ್ಟು ಎಷ್ಟೊಂದು ರೂಲ್ಸ್ ಇರುತ್ತೆ, ಬಟ್ ಶಾರ್ಟ್ ವಿಡಿಯೋಗೆ ಆ ರೀತಿ ರೂಲ್ಸ್ ಯಾವುದೂ ಇಲ್ಲ. ತುಂಬ ಕಡಿಮೆ ಶಾರ್ಟ್ ವಿಡಿಯೋಗೆ ಅನ್ವಯಿಸುವಂಥ ರೂಲ್ಸು. ಕಾಪಿರೈಟ್ಸ್ ಬರೋದಿಲ್ಲ, ಸಾಂಗ್ಸ್ ಯೂಸ್ ಮಾಡಬಾರ್ದು ಅಂತ ಏನಿಲ್ಲ, ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡಬಾರ್ದು ಅಂತ ಏನಿಲ್ಲ, ಯಾವ ರೀತಿಯೂ ಅಷ್ಟೊಂದು ರೂಲ್ಸ್ ಇಲ್ಲ. ನೀವು ಶಾರ್ಟ್ ವಿಡಿಯೋ upload ಮಾಡೋದ್ರ ಮೂಲಕನೇ ನೀವು ನಿಮ್ಮ ವೀಡಿಯೋಸ್ಗ ನೀವು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೋದು. ಲೈಕ್ ನನ್ನ ಚಾನಲ್ನೇ ನೋಡಿ, ನಾನು ಸೆವೆನ್ ಮಂತ್ವರೆಗೂ ಲಾಂಗ್ ವೀಡಿಯೋನ ಪೋಸ್ಟ್ ಮಾಡ್ತಾನೇ ಇದ್ದೆ. But no use no use subscriber ಆಗ್ತಾಯಿಲ್ಲ, ಈ ಕಡೆ ವಾಚ್ ಅವರ್ಸು ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ನಾನು ಡಿಸೈಡ್ ಮಾಡಿದೆ ಶಾರ್ಟ್ ವೀಡಿಯೋನ upload ಮಾಡಬೇಕು ಅಂತ ಹೇಳಿ. ಶಾರ್ಟ್ ವೀಡಿಯೋನ upload ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನನ್ನ ಸಬ್ಸ್ಕ್ರೈಬರ್ ಬಂದು ನಾನು ಅಂದ್ಕೊಂಡೇ ಇರಲಿಲ್ಲ ಆ ರೀತಿ ಸಬ್ಸ್ಕ್ರೈಬರು ಜಸ್ಟ್ ಟೂ ಮಂತಲ್ಲಿ ಆಯಿತು. ಸೊ ಅದೇ ರೀತಿ ನೀವು ಕೂಡ ಸಬ್ಸ್ಕ್ರೈಬರ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವು ನನ್ನ ಚಾನಲಲ್ಲಿ ಗಮನಿಸಿರ್ಬೋದು, ನನ್ನ ಶಾರ್ಟ್ ವೀಡಿಯೋಗಳು ಬಂದು ರಿಪೀಟೆಡ್ ವೀಡಿಯೋಸ್ಗಳಿದೆ. ಲೈಕ್ ನಾನು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡಿದ್ರು ಕೂಡ ನನಗೆ ಯಾವುದೇ ಆದಂಥ reused content ಬಂದಿಲ್ಲ. ಹಾಗೆಯೇ ನನಗೆ ನನ್ನ ವೀಡಿಯೋ ಡಿಲೀಟ್ ಕೂಡ ಆಗಿಲ್ಲ. ಜೊತೆಗೆ ಹಳೆ ವೀಡಿಯೋಗಿಂತ ನೆಕ್ಸ್ಟ್ ಟೈಮ್ ಹಾಕಿರೋ ವೀಡಿಯೋಗಳಿಗೇ ಜಾಸ್ತಿ ವ್ಯೂಸ್ ಬರ್ತಾ ಇದೆ. ನಾನು ಆಲ್ಮೋಸ್ಟು ಟೂ ಹಂಡ್ರೆಡ್ ರಿಪೀಟೆಡ್ ವೀಡಿಯೋಸ್ಗಳನ್ನೇ upload ಮಾಡಿದ್ದೀನಿ. ನೀವು ನೋಡ್ಬೋದು, ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡಿ. ನಾನು ಎಲ್ಲ ರಿಪೀಟೆಡ್ ವೀಡಿಯೋಸ್ಗಳನ್ನೇ ಹಾಕಿದ್ದೀನಿ. ಹಂಗನ್ಬಿಟ್ಟು reused content ಬಂದಿಲ್ಲ. ಜೊತೆಗೆ ಯಾವುದೇ ಆದಂಥ ವೀಡಿಯೋ ಇದುವರೆಗೂ ಡಿಲೀಟ್ ಕೂಡ ಆಗಿಲ್ಲ.
ಜೊತೆಗೆ ನನಗೆ ವೀಡಿಯೋಸ್ ಕೂಡ ಡಿಕ್ರೀಸ್ ಆಗಿಲ್ಲ. ಈಸಿಯಾಗಿ ನನ್ನ ಹಳೆ ವೀಡಿಯೋಗಿಂತ ನೆಕ್ಸ್ಟ್ upload ಮಾಡೋ ವೀಡಿಯೋ ಅದೇ ವೀಡಿಯೋ ಆಗಿದ್ರು ಕೂಡ ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ. ನೀವು ನಿಜ ನೀವು ನಂಬಲ್ಲ, ಬೇಕಾದ್ರೆ ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ, ನೋಡ್ಬೋದು. ಟು ಬಿ ಫ್ರ್ಯಾಂಕ್, ನಾನು ಟೂ ಹಂಡ್ರೆಡ್ ವೀಡಿಯೋಸ್ಗಳನ್ನ ರಿಪೀಟೆಡ್ ಆಗಿ upload ಮಾಡಿದ್ದೀನಿ. ಶಾರ್ಟ್ ವೀಡಿಯೋಗಳಲ್ಲಿ ಮಾತ್ರ, ಲಾಂಗ್ ವೀಡಿಯೋದಲ್ಲಿ ಅಲ್ಲ. ಶಾರ್ಟ್ ಬಟ್ ಆದರೂ ಕೂಡ ಯಾಕೆ reused content ಬಂದಿಲ್ಲ, ಯಾಕೆ ನನ್ನ ನನ್ನ ಯಾಕೆ ನನ್ನ ವೀಡಿಯೋ ನನ್ನ ಚಾನಲಿಂದ ಡಿಲೀಟ್ ಆಗಿಲ್ಲ ಅನ್ನೋದಾದರೆ, ಜಸ್ಟ್ ಒನ್ ಸೆಕೆಂಡ್ ಅಷ್ಟೇ ಚೇಂಜ್ ಮಾಡಿ ಮತ್ತೆ ಅದನ್ನು upload ಮಾಡಿದ್ದೀನಿ. ಜೊತೆಗೆ ಸಾಂಗ್ ಕೂಡ ಸೇಮ್. ಫೋರ್ ಹಂಡ್ರೆಡ್ ವೀಡಿಯೋಗಳಿಗೆ ಬರೀ ಮೂರೇ ಸಾಂಗ್ ನಾನು ಯೂಸ್ ಮಾಡಿರೋದು, ಮೂರಿಂದ ನಾಲ್ಕು ಅಷ್ಟೇ ಸಾಂಗ್ನ ನಾನು ಯೂಸ್ ಮಾಡಿರೋಂಥದ್ದು. ಸಾಂಗು ರಿಪೀಟು, ವೀಡಿಯೋ ಕೂಡ ರಿಪೀಟೆಡು, ಎಲ್ಲ ರಿಪೀಟೆಡ್ ಆಗೋದು upload ಮಾಡೋದು. ನನ್ನ ಚಾನಲ್ಗೆ ಯಾವುದೇ ಅಂತ ಪ್ರಾಬ್ಲಮ್ ಆಗಿಲ್ಲ. ನಾನು ಮಾನಿಟೈಸೇಷನ್ ಆದಮೇಲೆ ನಾನು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡಿಲ್ಲ. ಮಾನಿಟೈಸೇಷನ್ ಮುಂಚೆನೇ ನಾನು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡ್ತಿದ್ದೆ. ಆದರೂ ಕೂಡ ನನ್ನ ಮಾನಿಟೈಸೇಷನಲ್ಲಿ ಯಾವುದೇ ಆದಂಥ ಪ್ರಾಬ್ಲಮ್ ಕೂಡ ಆಗಿಲ್ಲ. ಗೂಗಲ್ ಪಿನ್ ಕೂಡ ಗೂಗಲ್ ಪಿನ್ ಬರೋದಕ್ಕೂ ಯಾವುದೇ ಆದಂಥ ಪ್ರಾಬ್ಲಮ್ ಆಗಿಲ್ಲ. ಎಲ್ಲ ಬೇಗ ಬೇಗನೆ ಕಂಪ್ಲೀಟ್ ಆಗಿ ಬೇಗನೆ ನನಗೆ ಗೂಗಲ್ ಪಿನ್ ರಿಸೀವ್ ಆಯಿತು. ಹೇಗೆ ನಾನು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡಿದ್ರು ಕೂಡ ನನಗೆ reused content ಬಂದಿಲ್ಲ ಅನ್ನೋದಾದರೆ ನೀವು ನೋಡ್ಬೋದು. ಅದು ಫಸ್ಟ್ ಅದು ನನ್ನ ಓನ್ ವಿಡಿಯೋ. ನಾನು ಬೇರೆ ಯಾರ್ದೋ ವೀಡಿಯೋಸ್ಗಳನ್ನ ತೆಗೆದು ನಾನು ಯೂಟ್ಯೂಬಲ್ಲಿ upload ಮಾಡಿಲ್ಲ. ಅದು ನನ್ನ ಮದುವೆಯ ಓನ್ ವಿಡಿಯೋ ಫಸ್ಟ್ ಬಂದು. ನೆಕ್ಸ್ಟ್ ಬಂದು ನಾನು ಜಸ್ಟ್ ಒನ್ ಸೆಕೆಂಡ್ ಆದರೂ ಚೇಂಜ್ ಮಾಡಿದ್ದೀನಿ. ಲೈಕ್ ಆ ವಿಡಿಯೋಗೂ ಈ ವಿಡಿಯೋಗೂ ಕಂಪೇರ್ ಮಾಡ್ತಂದರೆ ಜಸ್ಟ್ ಒನ್ ಸೆಕೆಂಡ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಇನ್ನು ಮಿಕ್ಕಿದೆಲ್ಲ ಸೇಮ್ ಇರುತ್ತೆ. ಈಗ ನಾನು ನೆಕ್ಸ್ಟ್ ಒನ್ ನಾನು ಯೂಸ್ ಮಾಡೋ ಹ್ಯಾಶ್ ಟ್ಯಾಗಿಂದನೂ ಕೂಡ ನನಗೆ ವ್ಯೂಸ್ ಜಾಸ್ತಿ ಬರ್ತಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನಾನು ಈ ವಿಡಿಯೋನ ಅಪ್ಲೋಡ್ ಎಲ್ಲ ವಿಡಿಯೋನೂ ಹಾಗೆ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ನಾನು ಹಾಕಿರೋ ವಿಡಿಯೋದಲ್ಲಿ ತುಂಬ ಜನ ಎಮೋಷ್ನಲ್ ಇದೆ. ಲೈಕ್ ಎಲ್ಲ ಮದುವೆ ಆಗೋ ಹೆಣ್ಮಕ್ಳು ಎಮೋಷ್ನಲ್ ನನ್ನ ವಿಡಿಯೋದ ನನ್ನ ವಿಡಿಯೋದಲ್ಲಿ ಎಮೋಷ್ನಲ್ ಇದೆ ಅಂದರೆ ಸಾಂಗ್ಸ್ಗಳನ್ನ ಯೂಸ್ ಮಾಡಿದ್ದೀನಿ ಆ್ಯಂಡ್ ಮದುವೆ ಶಾಸ್ತ್ರಗಳಿದೆ. ಎಲ್ಲ ರೀತಿ ಮಿಕ್ಸ್ಡ್ ಮಿಕ್ಸ್ಡ್ ಕಂಟೆಂಟು ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಇದರಿಂದನೇ ನನಗೆ ಯಾವುದೇ ಆದಂಥ reused content ಬಂದಿಲ್ಲ. ಜೊತೆಗೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು hundred K, two hundred K, five hundred K, one million, two million ಈ ರೀತಿಯೇ ರೀಚ್ ಪಡ್ಕೊಂಡಿದೆ. ಸೊ ಅದಕ್ಕೆ ನಾನು ನಿಮ್ಗೆ ಎಲ್ಲರಿಗೂ ಒಂದು ಸಜೆಷನ್ ಮಾಡ್ತೀನಿ, ನೀವು ಎಷ್ಟು ವಿಡಿಯೋ upload ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು upload ಮಾಡೋ ಒಂದು ವಿಡಿಯೋದಲ್ಲಿ ಯಾವ ರೀತಿ ಕಂಟೆಂಟ್ ಇದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಂಟೆಂಟು ಚೆನ್ನಾಗಿತ್ತು ಅಂದರೆ ನೀವು ಯೋಚನೆ ಮಾಡೋಕೆ ಹೋಗ್ಬೇಡಿ, ಅದನ್ನು ರಿಪೀಟೆಡ್ ಒಂದು ಹತ್ತು ಸಲ ಅದೇ ವಿಡಿಯೋ ಹಾಕಿದ್ರು ಕೂಡ ಅದು ವ್ಯೂಸ್ನ ಪಡ್ಕೊತಾ ಇರುತ್ತೆ. ಅದೇ ನಿಮ್ಮ ವಿಡಿಯೋಗಳಲ್ಲಿ ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ನೀವು ಒಂದು ಸಲ ಹಾಕಿದ್ರು ಕೂಡ ಅದು ವ್ಯೂಸ್ ಬರೋದಿಲ್ಲ. ಸೊ ಅಲ್ಲಿ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡಬೇಕಾಗಿರೋದು ಲಾಂಗ್ ವಿಡಿಯೋದಲ್ಲಾದರೂ ಆಗಿರ್ಬೋದು, ಶಾರ್ಟ್ ವಿಡಿಯೋದಲ್ಲಾದರೂ ಆಗಿರ್ಬೋದು, ನಿಮ್ಮ ವಿಡಿಯೋ ಕಂಟೆಂಟ್ ಮೇಲೆ ಕಾನ್ಸಂಟ್ರೇಷನ್ ಕೊಡಿ. ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ರಿಪೀಟ್ ನೀವು ಹತ್ತು ಸಲ ಇಲ್ಲ ನೂರು ಸಲ ಹಾಕಿದ್ರು ಜನ ನೋಡೇ ನೋಡ್ತಾರೆ, ಅದಕ್ಕೆ ಲೈಕ್ ಮಾಡೇ ಮಾಡ್ತಾರೆ.
ಅದನ್ನು ಬಿಟ್ಟು ಏನೋ ಒಂದು ಕಂಟೆಂಟ್ ವೀಡಿಯೋಗಳನ್ನ upload ಮಾಡಿ ನನಗೆ ವ್ಯೂಸ್ ಬಂದಿಲ್ಲ, ನಂಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ನೋ ಯೂಸ್. ನೀವು ಯಾವುದೋ ಒಂದು ವೀಡಿಯೋ upload ಮಾಡಿಬಿಟ್ಟು upload ಮಾಡಿದ್ರೆ ವ್ಯೂಸ್ ಬರುತ್ತಾ? ಖಂಡಿತ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಕಂಟೆಂಟ್ ಮೇಲೆ ನೀವು ಕಾನ್ಸಂಟ್ರೇಷನ್ನ ಜಾಸ್ತಿ ಕೊಡಿ. ಶಾರ್ಟ್ ವೀಡಿಯೋಗಳಲ್ಲಂತೂ ನೀವು ರಿಪೀಟೆಡ್ ವೀಡಿಯೋಸ್ಗಳನ್ನ upload ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಸ್ವಲ್ಪ ಆದರೂ ಚೇಂಜಸ್ ಇಟ್ಕೊಳ್ಳಿ ಆ ವಿಡಿಯೋಗೂ ನೀವು ನೆಕ್ಸ್ಟ್ upload ಮಾಡೋ ವಿಡಿಯೋಗೂ ಒಂದು ಸೆಕೆಂಡ್ ಆದರೂ ಚೇಂಜಸ್ ಇರಲೇಬೇಕು. ಇವಾಗನೇ ಡಿಸೈಡ್ ಮಾಡಿ ನಿಮ್ಮ ವಿಡಿಯೋದಲ್ಲಿ ಜಾಸ್ತಿ ವ್ಯೂಸ್ ಯಾವುದು ಪಡ್ಕೊಂಡಿದೆ, ಯಾವ ವಿಡಿಯೋ ಪಡ್ಕೊಂಡಿದೆಯೋ ಆ ವಿಡಿಯೋನ ಸ್ವಲ್ಪ ಚೇಂಜಸ್ ಮಾಡಿ ಮತ್ತೆ upload ಮಾಡಿ. ಆವಾಗ ನೀವೇ ನೋಡ್ತೀರಾ ಚೇಂಜಸ್ನ. ನನಗೂ ಕೂಡ ಸಬ್ಸ್ಕ್ರೈಬರ್ ಆಗ್ತಾ ಇರಲಿಲ್ಲ, ನನಗೂ ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸೆವೆನ್ ಮಂತ್ ಆದರೂ ನನ್ನ ಚಾನಲ್ ಲೋ ಅಲ್ಲೇ ಇತ್ತು. ಆದರೂ ಕೂಡ ನಾನು ನಿಮ್ಮ ನಾನು ನಿಮ್ಮ ರೀತಿ ಯೂಟ್ಯೂಬ್ನ ಗಿವ್ ಅಪ್ ಮಾಡಿಲ್ಲ, ಬೇರೆ ಬೇರೆ ರೀತಿಯೇ ಟ್ರೈ ಮಾಡ್ತಾಯಿದ್ದೆ. ಒಂದು ಹತ್ತು ರೀತಿ ಟ್ರೈ ಮಾಡಿದಾಗ ಒಂದು ರೀತಿ ನನಗೆ ಕೈ ಹಿಡಿತು, ಅದೇ ಶಾರ್ಟ್ ವಿಡಿಯೋ ಅಂತ ಹೇಳ್ತೀನಿ. ಸೊ ಇವಾಗಲೇ ಟೈಮ್ ವೇಸ್ಟ್ ಮಾಡಬೇಡಿ, ನೀವು ಕೂಡ ಯೋಚನೆ ಮಾಡಿ ಯಾವ ರೀತಿ ವಿಡಿಯೋ ಹಾಕ್ಬೋದು, ಯಾವ ರೀತಿ ಜನಕ್ಕೆ ಇಷ್ಟ ಆಗುತ್ತೆ ವಿಡಿಯೋಗಳು ಅಂತ ಹೇಳಿ. ಆ ರೀತಿ ವಿಡಿಯೋಗಳನ್ನ ರಿಪೀಟೆಡ್ ಒಂದು ಟೂ ತ್ರೀ ಟೈಮ್ಸ್ ಹಾಕಿದ್ರು ನೋ ಪ್ರಾಬ್ಲಮ್, ಸ್ವಲ್ಪ ಚೇಂಜ್ ಮಾಡಿ ಹಾಕಿ ಅಷ್ಟೇ. ಸೊ ಅದರಿಂದ ನಿಮ್ಮ ಸಬ್ಸ್ಕ್ರೈಬರ್ ಈಸಿಯಾಗಿ ಹಾಕ್ತಾರೆ, ಜೊತೆಗೆ ನಿಮ್ಮ ಚಾನಲ್ ಗ್ರೋ ಕೂಡ ಆಗುತ್ತೆ. ಯಾರಿಗೂ ಗೊತ್ತು, ನೀವು ಕೂಡ ನನ್ನ ನನ್ನ ರೀತಿನೇ ಟೂ ಮಂತ್ಸಲ್ಲೇ ಟೆನ್ ಎಮ್ ವ್ಯೂಸ್ನ ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಬಟ್ ನಿಮ್ಮ ಎಫರ್ಟ್ ಇರಬೇಕಷ್ಟೇ. Just one or two video ಅಲ್ಲ, ನೀವು ಹಾಕೋ ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಮ ಎಫರ್ಟ್ ಇತ್ತು ಅನ್ನೋದಾದರೆ ನಿಮ್ಮ ವಿಡಿಯೋ ಕೂಡ ಖಂಡಿತ ಗ್ರೋ ಆಗತ್ತೆ, ನಿಮ್ಮ ಚಾನಲ್ ಕೂಡ ಖಂಡಿತ ಸಕ್ಸಸ್ ಅನ್ನೋದು ಕಾಣುತ್ತೆ. ಅದನ್ನು ಬಿಟ್ಟು ಒಂದು ಟೂ ತ್ರೀ ವಿಡಿಯೋ upload ಮಾಡಿಬಿಟ್ಟು ಬಿಟ್ಟು ಅದಕ್ಕೆ ವ್ಯೂಸ್ ಬಂದಿಲ್ಲ ಅನ್ನೋದಾದರೆ, ಸೊ ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಆಗೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಯೂಟ್ಯೂಬ್ನ ಗಿವ್ ಅಪ್ ಮಾಡ್ತು ಅಂದರೆ ಅದರಿಂದ ಏನೂ ಯೂಸ್ ಆಗಲ್ಲ. ಜಸ್ಟ್ ಈಗ upload ಮಾಡ್ತಿರೋ ವೀಡಿಯೋ ಕಂಟೆಂಟ್ನ ಬಿಟ್ಟು ಬೇರೆ ರೀತಿ ಕಂಟೆಂಟ್ನ ಯೂಸ್ ಮಾಡಿ, ಬೇರೆ ರೀತಿ ಶಾರ್ಟ್ ವೀಡಿಯೋಗಳನ್ನ upload ಮಾಡೋಕ್ಕೆ ಟ್ರೈ ಮಾಡಿ. ಈಗ ರೀಲ್ಸ್ ವೀಡಿಯೋಗಳನ್ನು ಕೂಡ ಶಾರ್ಟಲ್ಲಿ upload ಮಾಡ್ಬೋದು, ಓನ್ ವಾಯ್ಸ್ ವೀಡಿಯೋಗಳನ್ನು ಕೂಡ ಶಾರ್ಟಲ್ಲಿ upload ಮಾಡ್ಬೋದು, ಮ್ಯೂಸಿಕ್ ಯೂಸ್ ಮಾಡಿಕೊಂಡು ಕೂಡ ಶಾರ್ಟ್ ವೀಡಿಯೋಗಳನ್ನ upload ಮಾಡ್ಬೋದು. ಇಷ್ಟೆಲ್ಲ ಆಪ್ಷನ್ ಇದೆ ನಿಮಗೆ ಶಾರ್ಟ್ ವೀಡಿಯೋನ upload ಮಾಡೋದಕ್ಕೆ. ಲಾಂಗ್ ವೀಡಿಯೋಗಳಿಗೆ ತುಂಬಾ ರೂಲ್ಸ್ ಇದೆ, ಬಟ್ ಶಾರ್ಟ್ ವೀಡಿಯೋಗಳಿಗೆ ಯಾವುದೇ ಆದಂಥ ರೂಲ್ಸ್ ಇಲ್ಲ, ತುಂಬ ಆಪ್ಷನ್ಸ್ ಇದೆ. ಎಷ್ಟು ಬೇಕಾದ್ರೂ ವೀಡಿಯೋಗಳನ್ನ ನೀವು upload ಮಾಡ್ಬೋದು. ಈಗ ಒನ್ ಮಿನಿಟ್ ಇದ್ದ ಶಾರ್ಟ್ ವೀಡಿಯೋನ ತ್ರೀ ಮಿನಿಟ್ಸ್ವರೆಗೂ ಟೈಮ್ ಕೊಟ್ಟಿದ್ದಾರೆ. ಈಸಿಯಾಗಿ ನೀವು ಆಡಿಯನ್ಸ್ ಅಟೆನ್ಷನ್ನು ಕೂಡ ಪಡ್ಕೋಬೋದು. ಶಾರ್ಟ್ ವಿಡಿಯೋ ಆಗಲಿ ಲಾಂಗ್ ವಿಡಿಯೋ ಆಗಲಿ ಬೇರೆ ಬೇರೆ ಕಂಟೆಂಟ್ ವೀಡಿಯೋಗಳನ್ನ upload ಮಾಡ್ತಾ ಹೋಗಿ, ಖಂಡಿತ ಗ್ರೋ ಕಾಣುತ್ತೆ. ಜಸ್ಟ್ ಒನ್ ಮ just one day two day ಅಂತಲ್ಲ, ನೀವು ಯೂಟ್ಯೂಬಲ್ಲಿ ಸಕ್ಸಸ್ ಕಾಣೋವರೆಗೂ ಅದೇ ರೀತಿ ಎಫರ್ಟ್ನ ಹಾಕಬೇಕು. ಒನ್ ಟೈಮ್ ನೀವು ಸಕ್ಸಸ್ ಕಾಣ್ತು ಅಂದರೆ ಮತ್ತೆ ಅದು ಸಕ್ಸಸ್ ಹಾದಿಲೇ ಹೋಗುತ್ತೆ. ನೀವು ನೋಡಿ, ಮನೇಲೇ ಕೂತ್ಕೊಂಡು ಹೌಸ್ ವೈಫ್ ಆಗಿರೋರಾಗಿರ್ಬೋದು, ಎಂ ಅನ್ಎಂಪ್ಲಾಯ್ಸ್ಗಳಾಗಿರ್ಬೋದು, ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋರು ಪ್ರತಿಯೊಬ್ಬರೂ ಯೂಟ್ಯೂಬಿಂದ ತುಂಬಾ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಸೊ ಯಾವತ್ತೂ ಯೂಟ್ಯೂಬ್ನ ಗಿವ್ ಅಪ್ ಮಾಡಬೇಡಿ. ಇದಕ್ಕೆ ಯಾವುದೇನಂತ ಇನ್ವೆಸ್ಟ್ಮೆಂಟ್ ಇರೋದಿಲ್ಲ, ಜಸ್ಟ್ ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿ ವೀಡಿಯೋನ upload ಮಾಡಬೇಕು ಅಷ್ಟೇ. ಅದರಿಂದನೇ ನೀವು ಆರಾಮಾಗಿ monthly twenty monthly ten thousand twenty thousand up to one ಲ್ಯಾಕ್ವರೆಗೂ ನೀವು ಅರ್ನಿಂಗ್ನ ಮಾಡ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವತ್ತೂ ಯೂಟ್ಯೂಬ್ನ ಗಿವ್ ಅಪ್ ಮಾಡಬೇಡಿ. ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಾ, ಅದನ್ನು ಸಕ್ಸಸ್ ಮಾಡೋವರೆಗೂ ಪ್ರಯತ್ನ ಪಡಿ ಅಂತ ಹೇಳಿ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.